ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. chowdeshwari ಅಮ್ಮನವರ ಸನ್ನಿಧಾನದ ಮಾಹಿತಿಗಳು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ.
ನೀಟಾಗಿ ಬಂದಿದ್ದೀರಾ, ಬೆಳಗ್ಗೆಯಿಂದ ಕಾತಿದ್ದೀರಾ, ಎಷ್ಟೋ ಕಷ್ಟ ಕುತ್ಕೊಂಡು ಒಂದ್ ಅರ್ಧ ಗಂಟೆ ಲೇಟ್ ಅಲ್ಲಿ ನೀಟಾಗಿ ಕೇಳ್ಕೊಂಡು ಹೋಗ್ರಿ. ಬೆಳಗ್ಗೆಯಿಂದ ಇರ್ರಿ ಒಂದ್ ನಿಮಿಷ. ಬೆಳಗ್ಗೆ ಆರು ಗಂಟೆಗೆ ಬಂದಿರೋ ನಾವು, ಏನು ತಿಂದಿಲ್ಲ ಅಯ್ಯಪ್ಪನು ನಾವು.
ಯಾವ್ದು ರಾತ್ರಿ ನಾವು ಊಟ ಮಾಡಿದ್ವಿ, ಬೆಳಗ್ಗೆ ಏನೋ ಊಟ ಮಾಡಿಲ್ಲ.
ಆ ರಾತ್ರಿ ಊಟ ಬೆಳಗ್ಗೆ ಬಂದಿರೋದು ಇಲ್ಲಿ, ಅರ್ಥ ಮಾಡ್ಕೊಳ್ರಿ ಸ್ವಲ್ಪ.
ಅರ್ಥ ಆಯ್ತಾ? ಜನಗಳಿಗಾಗಿ ನಾವು ಮಾಡ್ತಾ ಇರೋ ಸೇವೆ ಅರ್ಥ ಆಯ್ತಾ? ನಿಮ್ಗಾಗಿ ನಾವು ಸೇವೆ ಮಾಡ್ತಾ ಇರೋದು. ಎಲ್ಲಾ ಕಷ್ಟಕ್ಕಾಗಿ ಬಂದ್ರೆ ದೂರಿನ ಜನ ಬಂದವ್ರೆ. ಆ ಬೆಳಗಾಂ ಆ ಬೆಳಗಾಂ ಹೋಗ್ಬೇಡ ಅಂತ ಹೇಳಪ್ಪ.
ಹಿಂಗ್ ಗಲಾಟೆ ಮಾಡಿದ್ರೆ ಅಪ್ಪನೇ ತೋಟತಾನೆ. ಹಾ, ಹೇಳಿದ್ದೀನಿ ಅವ್ರಿಗೆ.
ಬೆಳಗಾಂ ಅವ್ನ ಪ್ರವೀಣ್
ಬೆಳಗಾಮವ್ರು ನೀವೇ ತಾನೆ?
ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ ದಯವಿಟ್ಟು. ಗೈಸ್, ನಾನು ಇವತ್ತು ಹೊಸಕೋಟೆಯಿಂದ ಹನ್ನೆರಡು ಕಿಲೋಮೀಟರ್ದಲ್ಲಿ ಶ್ರೀ ಚಕ್ರ chowdeshwari ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಸನ್ನಿಧಾನದಲ್ಲಿ ವಿಶೇಷವಾಗಿ ಏನಂದ್ರೆ, ಅಂಜನ ಶಾಸ್ತ್ರದಿಂದ ನಮ್ಮ ಕಷ್ಟಗಳ ಪರಿಹಾರ ಮಾಡುವಂತಹ ಈ ಸನ್ನಿಧಾನದಲ್ಲಿ ನೀವು ನಿಮ್ಮ ಕಷ್ಟ ಹೇಳೋದೇ ಬೇಡ ಗೈಸ್. ಅಂಜನ ಶಾಸ್ತ್ರದಿಂದ ನೋಡಿ ತಾನಾಗೆ ಸ್ವಾಮಿಗಳು ಹೇಳ್ತಾರೆ. ಅಷ್ಟೊಂದು ಅದ್ಭುತವಾದಂತಹ ಪಾವಾಡಗಳು ನಡೀತದೆ ಅಮ್ಮನವರ ಈ ಸನ್ನಿಧಾನದಲ್ಲಿ. ಇವತ್ತಿನ ದಿನ ಅಮಾವಾಸ್ಯೆ, ಜನಸಾಗರವೇ ಹರಿದು ಬಂದಿತ್ತು ಗೈಸ್. ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ, ನೀವು ಸಹ ಅಲ್ಲಿದ್ದಿದ್ರೆ ಗೊತ್ತಾಗ್ತಾ ಇತ್ತು ಅಮ್ಮನವರ ಪಾವಾಡ ಏನು ಅಂತ. ಎಷ್ಟೋ ಜನಗಳು ಬಂದು ಅಂಜನ ಶಾಸ್ತ್ರದಿಂದ ನೋಡಿ ಆಮೇಲೆ ಇಲ್ಲಿ ಪ್ರತ್ಯಂಗಿರ ದೇವಿಯ ಹೋಮ ಮಾಡಿಸ್ಕೊಂಡು ಅವರ ಕಷ್ಟಗಳನ್ನು ಪರಿಹಾರ ಮಾಡಿಸ್ಕೊಳ್ತಾ ಇದ್ರು ಗೈಸ್. ಅಂತ ವಿಶೇಷವಾದ ಸನ್ನಿಧಾನದಲ್ಲಿ ಏನ್ ನಡೆಯುತ್ತೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ.
ಅದು ಯಾವುದೇ ಒಂದು ವ್ಯವಹಾರಗಳು, ಪ್ರತಿಯೊಂದು ಜನಗಳ ವ್ಯವಹಾರ ಸಮಸ್ಯೆಗಳಿದ್ರು ಕೆಡ್ಕೋ ಮಾಟ ಮಂತ್ರ, ಭೂಮಿ ವ್ಯವಹಾರಗಳು, ಮತ್ತೆ ಹಣಕಾಸಿನ ವ್ಯವಹಾರಗಳು, ಸಂತಾನ ಭಾಗ್ಯ, ಮದುವೆ ಇಲ್ಲ ಅಂತದವರೆಗೆ ಮನೆ ಹತ್ರ ಏನೇ ಪ್ರಯೋಗಗಳು ನಡೆದ್ರು ಭಸ್ಮ ಪ್ರಯೋಗ, ಕೇಶ ಪ್ರಯೋಗಗಳು, ವಾಮಾಚಾರಗಳು, ಇದು ಏನಕ್ಕೆ ಮಾಡ್ತಾ ಇದೆ ಅಂದರೆ ತಿಂಗಳ ತಿಂಗಳ ಕ ಜನಗಳ ಭಕ್ತಾದಿಗಳ ಕಷ್ಟಕ್ಕ ಈ ನಿವಾರಣೆ ಆಗಲಿ ಅಂತ ಶತ್ರುಗಳ ಸಂಹಾರ ಆಗ ಯಾಗ ಇದು. ನಾವು ಅನ್ಕೊಂಡಿದ್ದು ಏನೋ ಒಂದು ಈ ಸಮಸ್ಯೆ ಏನು ನಾವು ಅನ್ಕೊಂತೀರ, ಈ ಹೋಮದಲ್ಲಿ ಮೂರು ಬಾರಿ ಮತ್ತೆ ಇಲ್ಲ ತಪ್ಪಿದ್ರೆ ಐದು ಬಾರಿ ಹೋಮದಲ್ಲಿ ಭಾಗಿಯಾಗಿ ಕರ್ತವ್ಯ ಕರೆಕ್ಟಾಗಿ ಪಾಲನೆ ಮಾಡ್ಕೊಂಡು ಹೋದರೆ ಅವ್ರ ಸಮಸ್ಯೆಗಳು ಎಲ್ಲ ನಿವಾರಣೆ ಆಗ್ತದೆ. ಇವತ್ತು ಇಲ್ಲೊಂದು ಮನಸ್ಸು ಮತ್ತೆ ಇನ್ನೊಂದು ಮನಸ್ಸು ಇಟ್ಕೊಳೋದಲ್ಲ, ಇಲ್ಲಿ ಮನಸ್ಸು ಏನು ಇಲ್ಲಿ ಶ್ರದ್ಧೆ ಭಕ್ತಿಯಿಂದ ನಾವೇನು ಹೇಳ್ತೀರೋ ಅದನ್ನು ಪಾಲನೆ ಮಾಡಿ ಸ್ವಾಹ ಅಂದಾಗ ಹೋಮ ಆಗ್ತದೆ. ಆ ಹೋಮ ಆದಾಗ ಪ್ರತ್ಯಂಗಿರ ಹೋಮ, ನೀವೇ ಭಕ್ತಾದಿಗಳನ್ನೇ ಮೆಣಸಕಾಯಿ ಈ ಹೋಮದಲ್ಲಿ ಭಾಗಿಯಾಗೋದು. ಹನ್ನೊಂದು ಬಾರಿ ಮಂತ್ರ ಜಪ ಆಗ್ತದೆ. ಆ ಜಪ ಆದಮೇಲೆ ಮೂರು ಸುತ್ತು ಭೂಮಿನ ಪ್ರದಕ್ಷಿಣೆ ಮಾಡ್ಕೊಂಡು ತಿರ್ಗ ತಾಯಿ ದರ್ಶನ ಮಾಡ್ಕೊಂಡು ಆಮೇಲೆ ತೀರ್ಥ ಪ್ರಸಾದ ಇರ್ತದೆ. ಮಹಾಮಂಗಳಾರತಿ ಐದು ಗಂಟೆಗೆ ಮಹಾಮಂಗಳಾರತಿ ಆಗ್ತದೆ. ಅದಾದಮೇಲೆ ನಾನು ಅಂಜನ ಮುಖಾಂತರ ಶಾಸ್ತ್ರ ನೋಡ್ತೀನಿ. ಅದು ಮುಗಿಸ್ಕೊಂಡು ಎಲ್ಲ ವಾಪಸ್ಸು ಭಕ್ತಾದಿಗಳು ವಾಪಸ್ ಕಳಿಸ್ತೀನಿ. ಇಷ್ಟು ಯಾರು ಮೆಣಸಕಾಯಿ ಭೂಮಿ ಮೇಲೆ ಚೆಲ್ಲಬಾರ್ದು. ಭೂಮಿ ಮೇಲೆ ಚೆಲ್ಲಿದ್ರೆ ಅದು ಭೂದೇವಿಕ ಸಮರ್ಪಣೆ ಆಗ್ತದೆ. ಒಳಗಡೆ ಹಾಕಿದ್ರೆ ದೇವಿಗೆ ಸಮರ್ಪಣೆ ಆಗ್ತದೆ. ಅದು ಈ ತರ ಮನ್ಸಲ್ಲಿ ನಿಮ್ ಪ್ರಾರ್ಥನೆ ಏನ್ ಮನ್ಸಿರ್ತದೋ ಆ ಮನ್ಸಾಗ ಶ್ರದ್ಧೆ ಭಕ್ತಿಯಿಂದ ಅದು ಜಪ ಮಾಡಿದಾಗ ಸ್ವಾಹ ಅಂದಾಗ ಹಾಕ್ಬೇಕು.
ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಗಾಳಿ ಶ್ರೇಷ್ಠ ಇದ್ದರೂ ಸಹ ಪ್ರತ್ಯಂಗಿರ ಯಾಗದಲ್ಲಿ ಭಾಗವಹಿಸಿದ್ರೆ ತಾನಾಗೆ ಗಾಳಿ ಸಹ ಹೊಟ್ಟೋಗುತ್ತೆ ಅಂತ ಸ್ವಾಮಿಗಳು ಹೇಳ್ತಾರೆ. ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾಕಂದರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ನಮ್ಮ ಚಾನಲಲ್ಲಿ ಯಾವಾಗಲೂ ಬರ್ತಾನೆ ಇರ್ತವೆ. ಅದಕ್ಕಾಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನ ಇಲ್ಲಿದೆ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಡ್ರೆಸ್, ಲೊಕೇಶನ್, ಫೋನ್ ನಂಬರ್ ಎಲ್ಲ ಸಹ ಹಾಕ್ತೀನಿ. ಈ ಥರ ಪಾಪ ಜನಗಳು ತನ್ನ ಕಷ್ಟಗಳನ್ನು ಹೊತ್ಕೊಂಡು ಬಂದು ಅಮ್ಮನವರ ಸನ್ನಿಧಾನದಲ್ಲಿ ಅವರ ಕಷ್ಟ ಬಿಟ್ಟು ಹೋಗ್ತಾರೆ ಗೈಸ್. ಅಷ್ಟೊಂದು ಅದ್ಭುತವಾದಂತಹ ಪಾವಾಡ ಅಂತ ಹೇಳ್ಬೋದು. ಇಲ್ಲಿ ಜನ ಬಂದು ಅಮ್ಮನವರ ಸೇವೆ ಮಾಡಿ ವಾಸಿ ಹಾಕ್ಕೊಂಡು ಮನೆಗೆ ಹೋಗ್ತಾ ಇದ್ರೆ ನನಗಂತೂ ಭಾಳ ಸಂತೋಷ ಆಗುತ್ತೆ. ನಮ್ಮ ವಿಡಿಯೋಗಳು ನೋಡಿ ಅಲ್ಲಿ ಆ ಸನ್ನಿಧಾನದಲ್ಲಿ ಹೋಗಿ ಅವರ ಕಷ್ಟ ಪರಿಹಾರ ಆಗ್ತದಂದರೆ ಇದಕ್ಕಿಂತ ಪುಣ್ಯ ನನಗೆ ಬೇಕಾಗಿಲ್ಲ ಗೈಸ್. ಆ್ಯಕ್ಚುಲಿ ಭಾಳ ಅದ್ಭುತವಾಗಿ ನಾನು ನೋಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ಒಂದು ಸನ್ನಿಧಾನದ ಬಗ್ಗೆ ನಾನು ಹೇಳುವಾಗ ಲಕ್ಷಾಂತರ ಜನ ಅಲ್ಲಿ ಹೋಗುವಂತಹ ಸ್ಥಳದಲ್ಲಿ ಏನೂ ಇಲ್ಲ ಅಂದರೆ ನನಗೂ ಒಂಥರ ಬೇಜಾರಾಗುತ್ತೆ. ಆದರೆ ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ನಿಜಕ್ಕೂ ನೂರು ಪಟ್ಟು ಸತ್ಯ ನಡೆಯುತ್ತೆ. ನೀವೇ ಸಹ ಇಂಥ ಪರಿಸ್ಥಿತಿಯಲ್ಲಿದ್ದರೆ ಖಚಿತವಾಗಿ ಹೋಗಿ ಅಮ್ಮನವರು ಒಂದ್ಸರಿ ದರ್ಶನ ಮಾಡ್ಕೊಬನ್ನಿ, ನಿಮ್ಗೆ ಗೊತ್ತಾಗುತ್ತೆ. ಅಮಾವಾಸ್ಯೆ ಅಂತ ಅಲ್ಲ, ಪ್ರತಿನಿತ್ಯ ಅಲ್ಲಿ ಪೂಜೆ ಆಗುತ್ತೆ. ಸ್ವಾಮಿಗಳು ಸಹ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಖಚಿತವಾಗಿ ಕೊಡ್ತಾರೆ ಗೈಸ್. ಇನ್ನು ಮುಂದಕ್ಕೆ ಸ್ವಾಮಿಗಳ ಹತ್ರ ಮಾತಾಡಿಸಿದ್ದೀನಿ, ಅವ್ರು ಏನು ಹೇಳ್ತಾರೆ ಸಂಪೂರ್ಣವಾಗಿ ಒಂದು ಮಾಹಿತಿ ತಗೊಳ್ಳಿ. ನಿಮ್ಮ ಕಷ್ಟ ಇದ್ದರೆ ಖಚಿತವಾಗಿ ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ಕೈ ಮುಗಿದ್ಬಿಟ್ಟು ಬಂದರೆ ಸಾಕು, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುವಂಥ ಅಮ್ಮನವರ ಸನ್ನಿಧಾನ. ಇಂಥ ವಿಡಿಯೋಗಳಿಗಾಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಶ್ರೀ ಚಕ್ರ ಚೌಡೇಶ್ವರಿ ಅಂತ ಹಾಕಿ ಗಾಯ್ಸ್. ಧನ್ಯವಾದಗಳು.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ ಸಮಸ್ತ ವೀಕ್ಷಕರಿಗೆ ಈ ಚಾನೆಲ್ ಮುಖಾಂತರ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ಸ್ವಾಮಿಗಳೇ, ಇವತ್ತಿನ ದಿನ ಅಮಾವಾಸ್ಯೆ ದಿನ. ಜನಸಾಗರ ನೋಡಿ ಇವತ್ತು ಬಹಳ ಅದ್ಭುತ ಅನಿಸ್ತು. ಅಮ್ಮನ ಪವಾಡಗಳು ನಡೀತಾ ಇದೆ ಇಲ್ಲಿ. ಅಮ್ಮನ ಬಗ್ಗೆ ಕೇಳ್ಬಿಟ್ಟು ಜನಗಳು, ನಾನು ಎಲ್ಲರಂತೂ ಭಕ್ತಾದಿಗಳು ಬಂದಿರೋದ ಕೇಳ್ತಾ ಇದ್ದೀನಿ, ಎಲ್ಲ ಒಂದೇ ಮಾತು ಹೇಳ್ತಾರೆ, ನಮ್ಗೆಲ್ಲ ಒಳ್ಳೇದಾಗ್ತಾ ಇದೆ. ಇದು ಏನ್ ಚಮತ್ಕಾರ ಅಮ್ಮನ ಪವಾಡನ ಏನು?
ಇಲ್ಲಿ ತಾಯಿ ಶಕ್ತಿ ಏನು ಪಂಚಪೀಠ ಇದೆಯೋ ಆ ಪಂಚಪೀಠದಲ್ಲಿ ಇವತ್ತೇನು ನಡೀತಾ ಇದೆಯೋ ಈ ಕೈಂಕರ್ಯಗಳು ಕೈಂಕರ್ಯಗಳು ಏನ್ ನಡೀತಾ ಇದೆಯೋ ಇವತ್ತು ಜನಗಳದ್ದು ಏನೇ ಒಂದು ಕಷ್ಟಗಳಿದ್ರು ಮಾಟ ಮಂತ್ರ ಇರಲಿ, ಕೆಡಕಾಗಿರ್ಲಿ, ಎಲ್ಲ ವ್ಯವಹಾರಗಳು ಬರುವಂಥ ಭಕ್ತಾದಿಗಳದ್ದು ಏನೇ ಒಂದು ಸಮಸ್ಯೆ ಇದ್ರು ಒಂದು ಬಾರಿ ಎರಡು ಬಾರಿ ಈ ಅಮ್ಮನ ಸನ್ನಿಧಾನಕ್ಕೆ ಬಂದು ಹೋದ್ರೆ ಅವರ ಕಷ್ಟಗಳೇ ಇಲ್ಲಿ ನಿವಾರಣೆ ಆಗ್ತದೆ.
ಹ್ಮ್
ಕೆಡುಕು ಮನೆ ಹತ್ರ ಯಾರು ಏನ್ ಮಾಡಿದ್ರು, ಕೆಡುಕು ಯಾರೇ ಇಂಥವ್ರು ಮಾಡಿದ್ರು ನಾವು ಅದನ್ನ ಅಮ್ಮನು ಅದನ್ನ ತೋರಿಸ್ತಾಳೆ. ಇಂಥವ್ರು ಇಷ್ಟು ಹಿಂಗೆ ಮಾಡವ್ರೆ, ಇದೇ ತರ ನಡೀತಾ ಐತೆ ಅಂತ ಅಮ್ಮನು ಹೇಳ್ತದೆ. ಆ ಕೆಡುಕು ನಾವು ಮನೆ ಹತ್ರ ಹೋಗಿ ಮತ್ತೆ ತಾಯಿ ಅನುಗ್ರಹ ತಕೊಂಡು ಆ ತಾಯಿ ಎತ್ತ ಕೆಡುಕು ತೆಗೀತದೆ. ತೆಗೆದು ಮತ್ತೆ ಯಾರು ಅವರು ಕೆಡುಕು ಯಾರು ಮಾಡ್ಯವ್ರ ಅವ್ರ ಮತ್ತೆ ರಿವರ್ಸ್ ರಿವರ್ಸ್ ಹೊಡಿತದೆ ತಾಯಿ ಹತ್ರ. ಆ ರಿವರ್ಸ್ ಇಟ್ಟದೆ ಅಂದ್ರೆ ಅವರ ಜೀವಮಾನದಲ್ಲೂ ಮತ್ತೆ ಯಾರು ಇನ್ನು ಕೆಡುಕು ಮಾಡ್ಕೊಡ್ದು, ಆ ತರ ಇಲ್ಲಿ ನಡೀತಾ ಇರೋದು.
ಸ್ವಾಮಿ, ಇನ್ನೊಂದು ವಿಷಯ ಏನಂದ್ರೆ, ಬಹಳ ಕೇಳ್ಪಟ್ಟಿದ್ದೀನಿ ನಾನು, ಅಂಜನ ಶಾಸ್ತ್ರ ನೋಡ್ತೀರಾ ಅಂತ ಹೇಳ್ತೀರಾ. ನಮ್ಮ ಕಷ್ಟಗಳು ಏನೇ ಇರ್ಲಿ ಅವ್ರು ಹೇಳಕ್ ಮೊದಲೇ ನೀವು ಹೇಳ್ತೀರಾ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಇಲ್ಲಿ ಅಂಜನ ಏನಂದ್ರೆ ಇಲ್ಲಿ ಸಾವಿರಕ್ಕ ಪಟ್ಟು ಮಿತಿ ಮೀರಂತ ವ್ಯವಹಾರ ಇಲ್ಲಿ ತಾಯಿ ಹತ್ರ ನಡೀತಾ ಐತೆ.
ಹ್ಮ್ ಹ್ಮ್ ಹ್ಮ್
ತಾಯಿ ಏನು ಕರೆಕ್ಟಾಗಿ ವಾಗ್ದಾನ ಇಲ್ಲಿ ನಡೀತಾ ಐತೋ, ಬರುವಂತ ಭಕ್ತಾದಿಗಳು ನಾನಾ ಸಮಸ್ಯೆ ಇಲ್ಲಿದ್ರು ಇದು ಇದೇ ತರ ಸಮಸ್ಯೆ ಇದೆ ಅಂತ ತಾಯಿ ಅಲ್ಲಿ ತೋರಿಸ್ತದೆ. ಆ ತಾಯಿ ತೋರಿಸಿದಾಗ ಜನಗಳು ಏನೇ ಒಂದು ಸಮಸ್ಯೆ ಇದ್ರೂ ಅದು ನಂಬಿಕೆ, ನಂಬಿಕೆ ಅನ್ನೋದು ನಮ್ಮ ಬಹಳ ಅದು ಹೆಚ್ಚು ಯಥೇಚ್ಛವಾದಂಥ ನಂಬಿಕೆ. ಆ ನಂಬಿಕೆ ಈ ಸ್ಥಾನದಲ್ಲಿ ಅದಕ್ಕೆ ಇವತ್ತು ನಡೀತಾ ಇರೋದು. ಇಷ್ಟು ಇಷ್ಟು ಪ್ರಾಮುಖ್ಯತೆ ಇಲ್ಲಿ ನಡೀತಾ ಇದೆ.
ಸ್ವಾಮಿಗಳೇ, ಜನಗಳು ಸ್ವಲ್ಪ ಹೇಳ್ತಾರೆ ಕಿ ಯಾವ ಯಾವ ವಾರದಲ್ಲಿ ಏನಾದ್ರೂ ನಾವು ಎಷ್ಟು ವಾರಗಳು ಬರ್ಬೇಕನ್ನೋದ್ರ ಏನಾದ್ರು ಇದೆಯಾ?
ಇಲ್ಲಿ ಇಲ್ಲಿ ವಾರ ಅನ್ನೋದೇ ಲೆಕ್ಕ ಇಲ್ಲ.
ಹಾ
ಅವ್ರು ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಬಂದು ಹೋದ್ರೆ ಸಾಕು. ನಾನಾ ಕಡೆಯಿಂದ ಇವತ್ತು ಭಕ್ತಾದಿಗಳು ಈ ಸ್ಥಾನದಲ್ಲಿ ಈ ತಾಯಿ ಕ್ಷೇತ್ರಕ್ಕೆ ಬರ್ತಾವ್ರೆ. ಇಲ್ಲಿ ಮಂಗಳವಾರ ಮತ್ತೆ ಗುರುವಾರ, ಶುಕ್ರವಾರ, ಭಾನುವಾರ ಯಥೇಚ್ಛವಾಗಿ ಅಮಾವಾಸ್ಯೆ ಹುಣ್ಣಿಮೆ ಇವತ್ತು ವಿಶೇಷವಾಗಿ ಇಲ್ಲಿ ಕಾರ್ಯಗಳು ನಡೀತವೆ. ಏನು ಪ್ರತ್ಯಂಗಿರ ಹೋಮ, ಈ ಪ್ರತ್ಯಂಗಿರ ಹೋಮಕ್ಕ ಏನು ಈ ಭಾಗದ ಈ ಬಾ ಈ ಹೋಮದಲ್ಲಿ ಭಾಗಿಯಾಗಿ ಅವರೇ ಹೋಮದಲ್ಲಿ ಮೆಣಸಿನಕಾಯಿ ಹಾಕುವಂತ ವ್ಯವಹಾರ ಇಲ್ಲಿ ನಡೀತಾ ಇದೆ. ಆ ಹೋಮದಲ್ಲಿ ಮೂರು ಬಾರಿ ಇದು ಮತ್ತೆ ಐದು ಬಾರಿ ಯಾರು ಹೋಮದಲ್ಲಿ ಭಾಗಿಯಾಗ್ತಾರೋ ಅವರ ನಿವಾರಣೆಗಳು, ಕಷ್ಟಗಳು, ದುಃಖಗಳು ಎಲ್ಲ ಸಂಪೂರ್ಣವಾಗಿ ಕಾರ್ಯ ಕಾರ್ಯವಾಗ್ತದೆ ಅದು.
ಹ್ಮ್ ಹ್ಮ್ ಸ್ವಾಮಿಗಳೇ, ಬರೋ ಟೈಮಲ್ಲಿ ಜಾತ್ರೆ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡಿ.
ಮುಂದಿನ ತಿಂಗಳು ಇನ್ನ ಒಂದು ಒಂದು ಒಂದೂವರೆ ತಿಂಗಳೈತೆ.
ಹ್ಮ್ ಹಾ
ಇದು ಏಪ್ರಿಲ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಅವತ್ತು ಮರಿಗಳ ಜಾತ್ರೆನೇ ನಡೀತದೆ.
ಹ್ಮ್ ಹ್ಮ್ ಹ್ಮ್
ಏನು ಕೊಂಡ ಪ್ರವೇಶ ಮತ್ತೆ ಪಲ್ಲಕ್ಕಿ, ಅಮ್ಮನ ಉತ್ಸವ, ಪಲ್ಲಕ್ಕಿ, ದೀಪೋತ್ಸವ.
ಹ್ಮ್ ಹ್ಮ್
ಇಲ್ಲಿ ಗ್ರಾಮದ ಗ್ರಾಮದಲ್ಲಿ ದೀಪೋತ್ಸವಗಳು, ಬರುವಂತ ಭಕ್ತಾದಿಗಳು ಯಥೇಚ್ಛವಾಗಿ ದೀಪಗಳ ಆರತಿಗಳು ಮಾಡಿ ಕುರಿ, ಮೇಕೆ, ಕೋಳಿ ಇಲ್ಲಿ ಬಲಿ ಸುಮಾರು ಒಂದು ಎಪ್ಪತ್ತರಿಂದ ನೂರು ಕುರಿ ಆವತ್ತಿನ ಜಾತ್ರೆಯಲ್ಲಿ ಇವತ್ತು ಆ ಬಲಿ ಆಗ್ತದೆ.
ಹ್ಮ್
ಇಲ್ಲಿ ಭಕ್ತಾದಿಗಳು ಯಥೇಚ್ಛವಾಗಿ ಕುರಿ, ಕೋಳಿ, ಮೇಕೆ ಯಾರು ಬಲಿ ಕೊಡ್ತಾರೋ ಅವರ ಕುಟುಂಬಗಳು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ ಅಮ್ಮನ ಕ್ಷೇತ್ರದಲ್ಲಿ.
ಹ್ಮ್ ಅಮ್ಮನ ಕ್ಷೇತ್ರದಲ್ಲಿ. ಧನ್ಯವಾದಗಳು ಸ್ವಾಮಿಗಳೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾರ್ವತಿ. ಓಂ ಶಾಂತಿ.